ಏನಾಯ್ತತ್ತೆ, ಯಾಕೆ ಹಿಂಗೆ ಸಪ್ಪ ಕೂತಿದ್ದೀರಾ? ಅಯ್ಯೋ, ಅದೇನಂತ ಹೇಳಿ ನನ್ನ ಕತೆನ. ಇವತ್ತು ಯಾವನ ನನ್ನ ಮಗ ಬಂದಿದ್ನಪ್ಪ, ಆ ಭಿಕ್ಷುಕ. ಹಾ, ಅಮಾವಾಸ್ಯೆ ಅಂತ ಅಮಾವಾಸ್ಯೆ. ನನ್ನ ಮಗ ಅಮ್ಮ ನೀನು ಕುಡಿಯಮ್ಮ ಅಂತ ಅಂದ್ಬಿಟ್ಟು ಎಳ್ನೀರು ತಂದು ಕೊಟ್ಟಿದ್ದ ಮೂರ. ಹಾಂ, ಅವನು ಬಂದ್ಬಿಟ್ಟು ಯಾ ಮಾರಿಸ್ಬಿಟ್ಟು ಎರಡು ಎಳ್ನೀರು ಎತ್ಕೊಂಡು ಹೋಗ್ಬಿಟ್ಟ. ಏನಂದ್ರಿ ಅತ್ತೆ? ಅಲ್ಲ ಅತ್ತೆ, ಹೋಗಿ ಹೋಗಿ ಭಿಕ್ಷುಕನ ಕೈಲಿ, ಹೋಗಿ ಹೋಗಿ ಭಿಕ್ಷುಕನ ಕೈಲಿ ಯಾಮಾರಿದ್ದೀರಲ್ಲ ನೀವು. ಏನು ಹೇಳಬೇಕು ನಿಮ್ಮ ಬುದ್ಧಿಗೆ ಅಂತ. ಅಲ್ಲ, ಎಳ್ನೀರು ಎತ್ಕೊಂಡು ಹೋಗೋವರೆಗೂ ಏನು ಮಾಡ್ತಿದ್ರಿ ನೀವು? ನಗೆ ನಗು. ಹಾಂ, ಅದೇನೋ ಅಂತಾರಲ್ಲ, ಬೆಕ್ಕಕ್ಕೆ ಚಲ್ಲಾಟ ಇಲ್ಲಿಗೆ ಪ್ರಾಣ ಸಂಕಟ ಅಂತ. ಇಲ್ಲಿ ನೀನು ಬೆಕ್ಕು, ನಾನು ಇಲಿ ಆಗಿದ್ದೀನಿ. ಏ ಚಿಚೆ, ಇಲ್ಲ ಅತ್ತೆ, ಹಂಗಲ್ಲ, ನಾನು ಸುಮ್ಮನೆ ಕೇಳ್ತಾ ಇದ್ದೀನಿ ಅಷ್ಟೇ ನಾರ್ಮಲಾಗಿ. ಅಲ್ಲ, ಯಾರು ಅವನು ಭಿಕ್ಷುಕ? ಇಷ್ಟು ದಿನದವರೆಗೂ ನಮ್ಮ ಮನೆ ಕಡೆ ಯಾವ ಭಿಕ್ಷುಕನೂ ಬರ್ತಿರ್ಲಿಲ್ವಲ್ಲ, ಇವಾಗ ಯಾರು ಹೊಸ್ದಾಗಿ? ಹಾಂ, ಯಾವನೋ ಬಂದವನಮ್ಮ, ಅಮಾವಾಸ್ಯೆ ಅಂತ ಅವನ ಹೆಸರು. ಈ ಕಡೆ ಬೀದಿಗೆ ಬರ್ತಿರ್ಲಿಲ್ವಂತೆ, ಈಗ ಇವತ್ತಿಂದ ಶುರು ಹಚ್ಕೊಂಡವನೆ. ಏನು ಇಲ್ಲ ಅಂತ ಕಳಿಸ್ಬೇಕಿತ್ತು, ಇಲ್ಲಾಂದ್ರೆ ರಾತ್ರಿ ಸ್ವಲ್ಪ ಅನ್ನ ಸಾಂಬಾರು ಮಿಕ್ಕಿತ್ತಲ್ಲ, ಕೊಟ್ಟು ಕಳಿಸ್ಬೇಕಿತ್ತು. ಅವನ ಜೊತೆ ಏನಕ್ಕೆ ಜಾಸ್ತಿ ಹೊತ್ತು ಮಾತಾಡ್ಕೊಂಡು ನಿಂತ್ಕೊಂಡ್ರಿ? ಅಯ್ಯೋ, ಅದೇ ಮಾಡಿದ ತಪ್ಪು ನಾನು. ಸುಮ್ಮನೆ ಹೋಗಪ್ಪ ಅಂತ ಏನು ಇಲ್ಲ ಅಂತ ಹೇಳಿ ಕಳಿಸ್ಬೇಕಿತ್ತು. ಹಾಂ, ಅವನಿಗೆ ಬಿಸಿ ಅನ್ನ ಸಾರೇ ಬೇಕಂತೆ, ಬೆಳಗ್ಗೆ ಹೊತ್ತು ಮಾಡಿರೋ ತಿಂಡಿನೇ ಬೇಕಂತೆ. ಏನು ಬಿಸಿ ಬಿಸಿನೇ ಬೇಕಂತ? ಅದ್ಯಾರತ್ತೆ ಇಂಥ ಸ್ಪೆಷಲ್ ಭಿಕ್ಷುಕ ಬಿಸಿ ಬಿಸಿದೆ ಕೇಳೋನು? ಅಲ್ಲ, ಈ ರೀತಿನೂ ಭಿಕ್ಷೆ ಬೇಡ್ತಾರಾ? ಹಾ, ಬೇಡ್ತಾರೆ. ಯಪ್ಪ ಯಪ್ಪ ಯಪ್ಪ, ನಾನೆಲ್ಲೂ ನೋಡಿಲ್ಲವ ಇಂಥ ಭಿಕ್ಷುಕನ್ನ. ಹಾಳಾಗೋಗ್ಲಿ ಅನ್ನ ಸಾರು ತಂದ್ಕೊಡೋಣ ಅಂದ್ಬಿಟ್ಟು ಒಳಿಗೆ ಹೋಗ್ಬಿಟ್ಟು ಅನ್ನ ಸಾರು ತರೋದ್ರೊಳಗಡೆ ನನ್ನ ಎಳ್ನೀರ್ನ ಎರಡೂ ಎತ್ಕೊಂಡು ಹೊಲ್ಟು ಬಿಟ್ಟವನಲ್ಲ. ಬರ್ಲಿ ನನ್ನ ಮಗ ಈ ಕಡೆಗೆ ಒಂದ್ಸರಿ. ಹಾಂ, ಪರ್ಕೆ ಪರ್ಕೆನಾಗೆ ಯಾಕೆ ಕಳಿಸ್ತೀನಿ ಅವನಿಗೆ.
ಅಜ್ಜಿಗೆ ಸರಿಯಾಗಿ ಮಣ್ ಮುಗಿಸಿದಾನೆ. ಆ ಭಿಕ್ಷುಕ ಅಂಕಲ್, ಅಜ್ಜಿ ನೀನ್ ಎಲ್ಲಿ ಗೋವಿಂದ.
ಹಾಂ, ಇವನೊಬ್ಬ ತರಲೆ ಮಧ್ಯದಲ್ಲಿ ಕಡ್ಡಿ ಅಲ್ಲಾಡ್ಸೋದು. ಸುಮ್ಮನೋಗ, ಈಗ ತಾನೇ ಸ್ಕೂಲಿಂದ ಬಂದಿದ್ಯಾ, ಹೊಟ್ಟೆಗೆ ಏನಾದ್ರು ತಿಂದ್ಬಿಟ್ಟು ಹೋಮ್ವರ್ಕ್ ಬರ್ದು ಮನೆಗೆ ಹೋಗು.
ನನಗ್ ಗೊತ್ತಜ್ಜಿ ಹೋಮ್ವರ್ಕ್ ಬರಿಬೇಕಂತ. ಇವತ್ತು ಸ್ಕೂಲಲ್ಲಿ ಎಷ್ಟು ಮಜಾ ಇತ್ತು ಗೊತ್ತಾ? ನಾನು ನನ್ನ ಫ್ರೆಂಡ್ಸು ಎಲ್ಲರೂ ಸೇರ್ಕೊಂಡು ಆಟ ಆಡಿದ್ವಿ. ನನಗೆ ಇನ್ಮೇಲೆ ಭಯ ಆಗಲ್ಲಪ್ಪ, ನಾನು ಡೈಲಿ ಮಿಸ್ ಮಾಡದೆ ಸ್ಕೂಲಿಗೆ ಹೋಗ್ತೀನಿ. ನಿನ್ನ ಹತ್ರ ಆ ಗೋಳು ಯಾರು ನೋಡ್ತಾರೆ? ಯಾವಾಗ ನೋಡಿದ್ರು ಒಟ್ಟ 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 ಅಂತಾನೆ ಇರ್ತೀಯ.
ಕೃಷ್ಣ, ಕ್ರೀಶ್, ಹಾಗೆಲ್ಲ ಮಾತಾಡಬಾರ್ದು ದೊಡ್ಡೋರ್ಗೆ. ಬರೀ ಮಾತಾಡಬಾರ್ದು ಅಲ್ಲ, ತಲೆ ಮೇಲೆ ಎರಡು ಇಕ್ಕಬೇಕು ಇವನಿಗೆ. <laughs> ಏನೆಲ್ಲ ಮಾತಾಡ್ತಾನೆ ಈ ವಯಸ್ಸಿಗೆ. ಹಾ ಕೃಷ್ಣ, ಹಾಗೆಲ್ಲ ಮಾತಾಡಬಾರ್ದಪ್ಪ.
ಇಲ್ಲಮ್ಮ, ಸುಮ್ಮನೆ ಅಂದೆ ಅಷ್ಟೇ.
ಹೋಗು, ಬಟ್ಟೆ ಚೇಂಜ್ ಮಾಡ್ಕೋ, ಊಟ ಮಾಡಿಸ್ತೀನಿ. ಇನ್ನೇನು ಅಡುಗೆ ಮಾಡಿಬಿಡ್ತೀನಿ, ಅಪ್ಪ ಬರ್ತಾರೆ. ಹೋಗು ಹೋಗು, ಬೇಗ ಬಟ್ಟೆ ಚೇಂಜ್ ಮಾಡ್ಕೊಂಡು ಕೈಕಾಲು ಮುಖ ತೊಳ್ಕೊಂಡು ಬಾ. ಸ್ವಲ್ಪ ಹೋಮ್ವರ್ಕ್ ಇದೆಯಲ್ಲ, ಮುಗಿಸ್ತಾ ಇರು, ನಾನು ಇಲ್ಲೇ ಅಡುಗೆ ಮಾಡ್ತಾ ಇರ್ತೀನಿ.
ಸರಿನಮ್ಮ.
ಅತ್ತೆ ಹೋಗ್ಲಿ ಬಿಡಿ, ಎಲ್ಲಿರ್ತಾನೆ ಹೋದ್ರೋಗ್ಲಿ. ಏನೋ ಹಸ್ತೋರು ಹೊಟ್ಟೆ ತುಂಬಿದ್ರೆ ನಮಗೆ ಅಲ್ವಾ ಪುಣ್ಯ. ಆ ತಿನ್ನೋ ವಿಷಯಕ್ಕೆಲ್ಲ ಏನು ಬೇಜಾರು ಮಾಡ್ಕೊಳ್ಳೋದೇನು ಬೇಡ. ಆ ಭಿಕ್ಷುಕ ಹೆಂಗೋ ಆಸೆ ಪಟ್ಟು ಎಳ್ನೀರು ಕೇಳ್ದ ಅಂತ ಹೇಳಿದ್ರಲ್ವಾ, ಕೇಳಿದ ತಕ್ಷಣ ಅವ್ನು ಕೊಟ್ಟಿದ್ದಿದ್ರೆ ಇವೆಲ್ಲ ಆಗ್ತಾನೆ ಇರಲಿಲ್ಲ. ಏನು ತಪ್ಪೇನಿಲ್ಲಪ್ಪ ಕೊಡೋದ್ರಲ್ಲಿ. ಏನು 30 ರೂಪಾಯಿ ಹೋಗಿರೋದು, ತೆಪ್ಪಗೆ ಅವನ ಪಾಡಿಗೆ ಅವ್ನು ಹೋಗಿರ್ತಾ ಇದ್ದ. ನೀವೆಲ್ಲೋ ಅವನಿಗೆ ರೇಗ್ಸಿರ್ತೀರ, ಕೊಡಲ್ಲ ಹಂಗೆ ಹಿಂಗೆ ಅಂತ ಸ್ವಲ್ಪ ಅದು ಇದು ಮಾತಾಡಿರ್ತೀರ, ಅದಕ್ಕೆ ಅವನಿಗೂ ಸಿಟ್ಟು ಬಂದು ತೊಗೊಂಡೋಗಿರ್ತಾನಷ್ಟೇ. ಹಾಂ, ನಿಂದೊಂದು ಬಾಕಿ ಇತ್ತು ನೋಡು, ನಾನೇನು ಅನ್ನಕ್ಕೆ ಹೋಗ್ಲಿ ಅವನಿಗೆ. ಅಯ್ಯೋ ಅದೆಲ್ಲ ಬಿಡಿ, ಇವಾಗ ಹೋಗ್ಲಿ ಬಿಟ್ಟಾಕಿ. ಎಳ್ನೀರ್ ತಾನೆ ತಂದು ಕೊಟ್ರಾಯ್ತು ಇನ್ನೊಂದು. ನಾನು ಅವ್ರಿಗೆ ಫೋನ್ ಮಾಡಿಬಿಟ್ಟು ಹೇಳ್ತೀನಿ, ಬರ್ತಾ ಒಂದೆರಡು ನೀರು ಎತ್ಕೊ ಬನ್ನಿ ಅಂತ. ಸರಿ, ಇವಾಗ ಏನು ಮಾಡಲಿ ಅಡುಗೆ? ಸ್ವಲ್ಪ ಮೆಂತ್ಯ ಸೊಪ್ಪಿದೆ ಫ್ರಿಡ್ಜಲ್ಲಿ, ಮೆಂತ್ಯ ಸೊಪ್ಪು ಬೇಳೆ ಹಾಕ್ಬಿಟ್ಟು ಹುಳಿ ಸಾರು ಥರ ಮಾಡಿಬಿಡ್ಲಾ? ಹಾಂ, ಏನೋ ಒಂದು ಮಾಡು. ಯಾಕೋ ಈ ಬಿಸಿಲಿಗೆ ಹೀಟ್ ಆಗ್ಬಿಟ್ಟೈತೆ. ಮೆಂತ್ಯ ಸೊಪ್ಪು ಹೆಂಗೋ ತಂಪಲ್ವಾ, ಮಾಡು ಮಾಡು, ಹಂಗೆ ಒಂಚೂರು ಮಜ್ಜಿಗೆ ಮಾಡು. ಅಯ್ಯೋ ಅತ್ತೆ, ಮೊಸರು ತರದೇ ಮರ್ತು ಬಿಟ್ಟೆ. ಮೊಸರು ಇಲ್ವಲ್ಲ? ಮೊಸರಿಲ್ಲ, ನಂಗೆ ಗೊತ್ತು ನೀನು ತರಲ್ಲ ಅಂತ, ಅದಕ್ಕೆ ಬೆಳಗ್ಗೆ ಹಾಲಿಗೆ ಒಂಚೂರು ಮೊಸರು ಎಪ್ಪಾಕಿದ್ದೆ. ಹಾಂ, ಮೊಸರು ಆಗೈತೆ, ಅದನ್ನೇ ಒಂಚೂರು ಮಜ್ಜಿಗೆ ಮಾಡು. ಇನ್ಮೇಲೆ ಡೈಲಿ ಮಜ್ಜಿಗೆ ಮಾಡೋದು ಕಲ್ತ್ಕ. ಈ ಬೇಸಿಗೆನಲ್ಲಿ ದೇಹನ ತಂಪಾಗಿ ಇಟ್ಕೊಬೇಕು, ಇಲ್ಲ ಅಂದರೆ ಬರಬಾರ್ದು ಕಾಯಿಲೆಗಳು ಬರ್ತವೆ. ಸರಿ ಅತ್ತೆ, ಆಯಿತು. ಇನ್ಮೇಲೆ ಡೈಲಿ ಬರ್ತಾ ಮೊಸರು ತೊಗೊಬಂದ್ಬಿಡ್ತೀನಿ ಬಿಡಿ. ಶಿಲ್ಪ, ಏನೋ ಕೇಳೋಣ ಅನ್ಕೊಂಡೆ ಕಣೆ. ಹಾಂ, ನೀ ಅಂಗಡಿ ಮಾಡಿದ್ಯಲ್ಲ, ಪಾರ್ಲರ್ ಅಂಗಡಿನ, ಎಷ್ಟು ಜನ ಬರ್ತಾರೆ ದಿನಕ್ಕೆ? ಓ, ನಮ್ಮ ಅಂಗಡಿಲಾ? ಏನಿಲ್ಲ ಅತ್ತೆ, ದಿನಕ್ಕೆ ಒಂದು 20ರಿಂದ 25 ಜನ ಬರ್ತಾರೆ. ಸಾಕು ಬಿಡಿ ಅತ್ತೆ, ನಾನೊಂದು 15 ಜನ ಬಂದರೆ ಸಾಕಪ್ಪ ದಿನಕ್ಕೆ ಅಂತ ಅಂದ್ಕೊಂಡೆ. ಏನು ಒಬ್ಬರಿಂದ ನಮಗೆ, ಹಾಂ, ಒಬ್ಬರಿಂದ ನಮ್ಗೆ 200 ರೂಪಾಯಿ ಅಂದ್ರೂ 3000 ರೂಪಾಯಿ ಆಗುತ್ತೆ. ತಿಂಗಳಿಗೆ 30,000 ರೂಪಾಯಿ ಆಗುತ್ತೆ. 10,000 ರೂಪಾಯಿ ಬಾಡಿಗೆ, ಇನ್ನು 20,000 ಮಿಗುತ್ತೆ. ಸಾಕು ಬಿಡಿ ಅತ್ತೆ, ಆ ಸೇವಿಂಗ್ಸ್ ಮಾಡ್ಕೋತೀನಿ. ಓ ಹೌದೇನೆ, 20,000 ಕುಡಿತೆ ಹಂಗಾರೆ ತಿಂಗಳಿಗೆ. ಹ್ಞೂನತ್ತೆ, ಸುಮ್ಮ ಸುಮ್ಮನೆ ಯೋಚನೆ ಮಾಡಿದೆ ಬಿಸ್ನೆಸ್ ಮಾಡೋಕ್ಕಾಗತ್ತಾ? ಹಾಂ, ನೋಡ್ತೀರಿ, ಇನ್ನೂ ವಸ್ತು ನನ್ನ ಅಂಗಡಿ, ಅದಕ್ಕೆ ಇವಾಗ 30,000 ರೂಪಾಯಿ ಆಗ್ತೈತೆ. ಹೋಗ್ತಾ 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 ಇನ್ನೂ ಜಾಸ್ತಿ ಜನ ಬರೋಕ್ಕೆ ಶುರುವಾಗ್ತಾರೆ. ಆಗ ಇನ್ನೂ ಹೆಚ್ಚು ಕೂಡಿಡ್ಬೋದಲ್ವಾ? ಹೂನೆ ಶಿಲ್ಪ, ನೀನು ಹೇಳ್ತಿರೋದು ನೋಡಿದ್ರೆ ನನಗೂ ಏನಾನ ಮಾಡಿದರೆ ಚೆನ್ನಾಗಿರೋದೇನೋ ಅಂತದೆ. ಅಯ್ಯೋ, ಈ ವಯಸ್ಸಲ್ಲಿ ಏನತ್ತೆ ಮಾಡ್ತೀರಾ, ಮನೇಲಿ ಆರಾಮಾಗಿರಿ. ಅಯ್ಯೋ ಇಲ್ಲ ಕಣೆ ಶಿಲ್ಪ, ನಿಮ್ಮ ಅಂಗಡಿಗೆ ಬಂದ್ಬಿಟ್ಟು ಒಂಚೂರು ಸಹಾಯ ಮಾಡ್ಕೊಂಡಿರೋಣ ಅಂದರೆ ಅದು ಹಾಳಾದ ಒಂದೂ ಬರಲ್ಲ ನನಗೆ. ಆಮೇಲೆ ಏನೋ ಮಾಡೋಕ್ಕಾಗಿ ಏನೋ ಆಗಿ ಎಡವಟ್ಟಾಗಿ ಯಾಕೆ ಬೇಕಾಮೇಲೆ.
ಹೋಟ್ಲ್ ಇಲ್ಲ ಮಾಡಕ್ಬಿಟ್ಟಿದ್ರೆ ನೀನು ನೋಡಪ್ಪ, ನನ್ನ ಕೈ ರುಚಿ ತೋರಿಸ್ಬಿಡ್ತಿದ್ದೆ ಅಲ್ಲಿ. ಅಯ್ಯೋ ಅತ್ತೆ, ಹೋಟ್ಲು ಬಿಸ್ನೆಸ್ ನನಗೆ ಇಷ್ಟ ಇಲ್ಲ ಅತ್ತೆ. ಹಂಗನ್ನಂಗಿದ್ರೆ ನನಗೆ ಹೋಟ್ಲೇ ಮಾಡ್ಕೊಡಿ ಅಂತ ಕೇಳ್ತಾ ಇದ್ದೆ ನಿಮ್ಮ ಮಗನ್ನ. ನಾನು ಯಾಕೆ ಹೇಳಿ ನಂಗೆ ಪಾರ್ಲರೇ ಬೇಕು ಅಂತ ಆಯ್ಕೆ ಮಾಡ್ಕೊಂಡೆ. ಒಂದೊಂದ್ಸರಿ ಕೆಲಸ ಕಮ್ಮಿ ಇರುತ್ತತೆ, ದುಡ್ಡು ಜಾಸ್ತಿ ತಗೋಬೋದು. ಈ ಹೋಟ್ಲ್ ಅಂದರೆ ಯಾವಾಗಲೂ ಒಲೆ ಮೇಲೆ ನಿಂತಿರೋಕ್ಕಾಗುತ್ತಾ? ಬಂದಿರೋನ ನೋಡಬೇಕು, ತಗೊಂಡೋಗಿ ಕೊಡಬೇಕು, ಪಾತ್ರೆಗಳೆಲ್ಲ ತೊಳಿಬೇಕು, ಕ್ಲೀನ್ ಮಾಡಿಸ್ಬೇಕು. ಆಗಲ್ಲಪ್ಪ, ಆಗಲ್ಲ ಆಗಲ್ಲ. ಒಲೆ ಮುಂದೆ ನಿಂತ್ಕೋಬೇಕು ಜಾಸ್ತಿ ಹೊತ್ತು ಅಂದರೆ ನನ್ನ ಕೈಲಾಗಲ್ಲ. ಅದಕ್ಕೇನೆ ಪಾರ್ಲರ್ ಅಂದರೆ AC ರೂಮಲ್ಲಿ ಕೂತ್ಕೊಂಡು ತಣ್ಣಗಿರ್ಬೋದು. ಕೆಲಸ ಮಾಡ್ಕೊಂಡಿದ್ರೆ ಎಷ್ಟು ಹಾಯಾಗಿರುತ್ತೆ ಗೊತ್ತಾ? ಅಯ್ಯೋ ಆಗಲ್ಲ ಬಿಡು, ನಾನು ಅಲ್ಲಿ ಬಂದು ಏನು ಮಾಡೋಕ್ಕಾಗಲ್ಲ ಹಂಗಿದ್ರೆ. ಇಲ್ಲ ಬಿಡಿ ಅತ್ತೆ, ನೀವು ಬಂದು ಮಾಡೋ ಅಂಥದ್ದು ಏನಿಲ್ಲ, ನಿಮ್ಗೆ ಅದು ಬರೋದು ಇಲ್ಲ. ಬನ್ನಿ ಬನ್ನಿ, ನಿಧಾನಕ್ಕೆ ಬನ್ನಿ, ನಿಧಾನ ನಿಧಾನ.
ಆಹ್ ಬಾ, ನಾನು ಎಲ್ಲಿ ಬಂದಿದ್ದೀನಿ?
ಅಯ್ಯೋ ಅಯ್ಯೋ ರೀ, ಏನಾಯ್ತು?
ಅಯ್ಯೋ, ಯಾರು ಇವರೆಲ್ಲ? ಎಲ್ಲಿಗೆ ಬಂದಿದ್ದೀನಿ ನಾನು? ತಲೆ ತುಂಬ ನೋಯ್ತಾ ಇದೆ.
ಲೋ ಚಿಕ್ಕಣ್ಣ, ಏನಾಯ್ತು ನಿಂಗೆ? ಅಲ್ಲ, ಕಟ್ಕೊಂಡಿರೋ ಹೆಂಡ್ತಿನ ಯಾರು ನೀವು ಅಂತ ಅಂತಿದ್ಯಾ? ಅಲ್ಲ ಕಣೋ, ನಾನು ನಿಮ್ಮಮ್ಮ, ನಾನಾದ್ರೂ ನೆನಪಿದ್ದೀನಾ? ಅಲ್ಲ, ತಲೆಗೆ ಏನಾಯ್ತಪ್ಪ? ಇಷ್ಟೊಂದು ದೊಡ್ಡ ಪೆಟ್ಟಾಗಿರಂಗೈತೆ, ಏನಾಯ್ತು? ಏನೇನೋ ಮಾತಾಡ್ತಾವನಲ್ಲ ಈ ನನ್ನ ಮಗ. ಯಾರವ ನೀನು? ಏನಾಯ್ತು ನನ್ನ ಮಗಂಗೆ? ಅದು ಆಂಟಿ, ನೀವ್ಯಾರು ಅಂತ ನನಗೆ ಗೊತ್ತಿಲ್ಲ. ಇವ್ರಿಗೆ ಬರ್ತಾ ಆಕ್ಸಿಡೆಂಟ್ ಆಗ್ಬಿಟ್ಟಿತ್ತು. ನಾನೇ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಬ್ಯಾಂಡೇಜ್ ಮಾಡಿಸ್ದೆ. ಡಾಕ್ಟ್ರು ಆದರೆ ಮೆಮೊರಿ ಲಾಸ್ ಆಗಿದೆ ಅಂತ ಹೇಳಿದ್ದಾರೆ. ಏನು ಮೆಮೊರಿ ಲಾಸಾ? ಹೌದು, ಮೆಮೊರಿ ಲಾಸ್ ಆಗಿದೆಯಂತ ಇವ್ರಿಗೆ. ನೆನಪಿನ ಶಕ್ತಿ ಸದ್ಯಕ್ಕೆ ಯಾವುದೂ ಇಲ್ಲ. ಅದಕ್ಕೆ ನೀವು ಯಾರು ಅಂತ ಅವ್ರು ಕೇಳ್ತಾ ಇದ್ದಾರೆ. ಸದ್ಯಕ್ಕೆ ನನ್ನ ಹೆಸರು ಗೀತಾ ಅಂತ. ಅವ್ರು ಸದ್ಯಕ್ಕೆ ನನ್ನ ಹೆಸರು ಮಾತ್ರ ನೆನ್ಪಿಟ್ಕೊಂಡಿದ್ದಾರೆ. ಯಾಕಂದರೆ ಹಾಸ್ಪಿಟ್ಲಲ್ಲಿ ಕಣ್ಬಿಟ್ಟದ ಮೇಲೆ ಅವ್ರು ನನ್ನನ್ನೇ ಅಲ್ವಾ ನೋಡಿದ್ದು. ಅದಕ್ಕೆ ಅವರು ನಾನೇ ತುಂಬ ಹತ್ತಿರ ಸಂಬಂಧಿ ಅಂತ ಅನ್ಕೋಬಿಟ್ಟಿದ್ದಾರೆ. ಅದಕ್ಕೆ ಅವರು ನಿಮ್ಮನ್ನು ಯಾರನ್ನೂ ಗುರ್ತಿಡಿತಾ ಇಲ್ಲ. ಬೇಜಾರು ಮಾಡ್ಕೋಬೇಡಿ. ನೀವು ಯಾರು ಅಂತ ನನಗೆ ಗೊತ್ತಿಲ್ಲ. ಇವ್ರ ಪರ್ಸಲ್ಲಿ ಇವ್ರ ಅಡ್ರೆಸ್ ಇತ್ತು, ಹಾಗಾಗಿ ಎಲ್ಲ ಕರ್ಕೊಬಂದೆ. ಅಯ್ಯೋ ಅಯ್ಯೋ, ಏನಂತ ಹೇಳಿ ನಾನು? ರೀ, ನಾನ್ರಿ ಶಿಲ್ಪ, ನೀವು ಹೆಂಡ್ತಿ. ನೆನ್ಪಿಸ್ಕೊಳ್ರಿ, ನಿಮ್ಮ ತಮ್ಮಯ್ಯ ನೆನ್ಪಿಸ್ಕೊಳ್ಳಿ. ಅಲ್ಲ, ನನ್ನನ್ನೇ ಯಾರು ಅಂತ ಕೇಳ್ತೀರಲ್ಲ. ನಮ್ಮ ಮದುವೆ ಆಗಿ 6 ವರ್ಷ ಆಗಿದೆ. ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ನಿಮ್ಮ ನೆನ್ಪು ಖಂಡಿತವಾಗ್ಲೂ ಬಂದೇ ಬರುತ್ತೆ. ಕೃಷ್ಣ, ಕೃಷ್ಣ ಮಗನೇ, ಬಾರೋ ಇಲ್ಲಿ, ಬಾರೋ, ನಿಮ್ಮಪ್ಪ ಪರಿಸ್ಥಿತಿ ನೋಡ್ಬಾರೋ.
ಐ, ಅಪ್ಪ ಏನಿದು? ತಲೆಗ್ ಬಟ್ಟೆ ಕಟ್ಕೊಬಿಟ್ಟಿದ್ದಾರೆ. ಐ, ಎಷ್ಟ್ ಚೆನ್ನಾಗಿದೆ. ಯಾರಿದು ಹೊಸ ಆಂಟಿ?
ಅಯ್ಯೋ, ಈ ತರ್ಲೆ ನನ್ನ ಮಗನ್ ತಗೊಬಂದು. ಏ ಕೃಷ್ಣ, ನಿಮ್ಮ ಅಪ್ಪಂಗೆ ಗಾಯ ಆಗೈತ್ ಕಣೋ, ಏಟಾಗೈತ್ ತಲೆಗೆ. ಬಾ, ಒಂಚೂರು ಮಾತಾಡ್ಸ್ಬಾ, ನೆನ್ಪಿನ ಶಕ್ತಿ ಯಾವುದೂ ಇಲ್ವಂತೆ. ಹೂನಪ್ಪ ಕೃಷ್ಣ, ನಿಮ್ಮ ಅಪ್ಪಂಗೆ ಗಾಡಿ ಗುದ್ಬಿಟ್ಟಿದೆ ಕಣೋ, ಅದಕ್ಕೆ ತಲೆಗೆ ಏಟಾಗಿದೆ. ಸುಮ್ ಸುಮ್ಮನೆ ಬಟ್ಟೆ ಕಟ್ಟಿಲ್ಲಪ್ಪ. ಬಾರೋ ಕೃಷ್ಣ, ನಿಮ್ಮಪ್ಪನ್ ಮಾತಾಡ್ಸು ಬಾರೋ. ನಿನ್ನ ನೋಡಿದ್ಮೇಲೆ ಆದ್ರೂ ನೆನಪಿನ ಶಕ್ತಿ ಬರ್ಬೋದು. ನನ್ನನ್ನು ಯಾರು ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬಾರೋ ಬಾರೋ, ಮುಂದೆ ಬಾರೋ.
ಅಯ್ಯೋ ಬಿಡಮ್ಮ, ನೆನ್ಪಿಲ್ಲ ಅಂದ್ರೆ ಏನಾಯ್ತು? ಅಪ್ಪ ನಮ್ ಜೊತೆನೇ ಇರ್ತಾರಲ್ಲ.
ನೋಡ್ ನೋಡು, ಈ ಹುಡುಗ ಎಂತ ಮಾತಾಡ್ತಾವನೆ ಅಂತ. ಹಾ, ನಮ್ಗೆ ಏನಪ್ಪ ಆಯ್ತು ಅಂತ ನಾವು ಟೆನ್ಷನ್ ಮಾಡ್ಕೊಂಡಿದ್ರೆ ಇವ್ರಿಗೆ ಹಂಗೆ ಇರಬೇಕಂತೆ. ಏ ಬಾರ ಕೃಷ್ಣ ಮುಂದಕ್ಕೆ. ಈ ಬಾರೋ ಕೃಷ್ಣ, ಹುಡುಗಾಟ ಆಡ್ಬೇಡ, ಬಾರೋ ಅಪ್ಪನ ಮುಂದೆ ಬಾ.